ಸಮಾಜ ವಿಜ್ಞಾನ ಪಾಸಿಂಗ್ ಪ್ಯಾಕೇಜ್ SSLC ಭೂಗೋಳ ವಿಭಾಗದ ಅಧ್ಯಾಯವಾರು ನಕ್ಷಾ ಪ್ರಶ್ನೆಗಳು. ಪ್ರಸ್ತುತಿ Veeresh P Arakeri ಮತ್ತು ಸಂತೋಷ್ ಕುಮಾರ್ ಸಿ. ನಕ್ಷೆ ಬರ್ತಕ್ಕಂಥ 4 ಮತ್ತು 1 ಬಹು ಆಯ್ಕೆಯ ಪ್ರಶ್ನೆಗಳು ಬೇಕಾದಂತಹ ವಿಷಯಗಳನ್ನು ಇಲ್ಲಿ ಚರ್ಚಿಸಲಾಗಿದೆ. ಮೊದಲನೇ ಪಾಠವಾಗಿ ಭಾರತ ನಮ್ಮ ಮಾತೃಭೂಮಿ ಪಾಠದಲ್ಲಿ ಒಂದನೇದಾಗಿ 82.5 ಡಿಗ್ರಿ ಪೂರ್ವ ರೇಖಾಂಶ, 2 23.5 ಡಿಗ್ರಿ ಉತ್ತರ ಅಕ್ಷಾಂಶ, ಮೂರನೇದಾಗಿ ದೆಹಲಿ, ನಾಲ್ಕನೇದಾಗಿ ಮನ್ನಾರ್ ಕೊಲ್ಲಿ, ಐದನೇದಾಗಿ ಪಾಕ್ ಜಲಸಂಧಿ, ಆರನೇದಾಗಿ ಇಂದಿರಾ ಪಾಯಿಂಟ್. ಇನ್ನು ಭಾರತದ ಪ್ರಾಕೃತಿಕ ಲಕ್ಷಣಗಳು ಈ ಪಾಠದಲ್ಲಿ ಬರಬಹುದಾದಂತಹ ನಕ್ಷಾ ಪ್ರಶ್ನೆಗಳು. ಮೊದಲನೇದಾಗಿ ಹಿಮಾಲಯ ಪರ್ವತ ಶ್ರೇಣಿ, ಉತ್ತರದ ಮಹಾಮೈದಾನ, ಮೂರನೇದಾಗಿ ಅರಾವಳಿ ಪರ್ವತಗಳು, ನಾಲ್ಕನೇದಾಗಿ ವಿಂಧ್ಯ ಪರ್ವತಗಳು, ಐದನೇದಾಗಿ ಸಾತ್ಪುರ ಪರ್ವತ ಶ್ರೇಣಿಗಳು, 6 ಪಶ್ಚಿಮ ಘಟ್ಟಗಳು, 7 ಪೂರ್ವ ಘಟ್ಟಗಳು. ಇನ್ನು ಪಶ್ಚಿಮ ಕರಾವಳಿಯಲ್ಲಿ ಮೊದಲನೇದು ಕೊಂಕಣ ತೀರ, ಎರಡನೇದು ಮಲಬಾರ್ ತೀರ. ಇನ್ನು ಪೂರ್ವ ಕರಾವಳಿಯಲ್ಲಿ 1 ಉತ್ಕಲ ತೀರ, 2 ಕೋರಮಂಡಲ ತೀರ.
ಇನ್ನು ಭಾರತದ ಜಲಸಂಪನ್ಮೂಲ ಪಾಠದಲ್ಲಿ ಬರಬಹುದಾದಂತಹ ನಕ್ಷಾ ಪ್ರಶ್ನೆಗಳು. ಮೊದಲನೇದಾಗಿ ಪಂಪಸಾಗರ, 2 ಕೃಷ್ಣಾ ಮೇಲ್ದಂಡೆ ಯೋಜನೆ UKP Upper Krishna project, 3 Nagarjuna Sagar, ನಾಲ್ಕನೇದಾಗಿ ನರ್ಮದಾ ಯೋಜನೆ, 5 ಹಿರಾಕುಡ್ ಯೋಜನೆ, 6 ದಾಮೋದರ್ ನದಿ ಯೋಜನೆ, 7 ಕೋಸಿ ಯೋಜನೆ, ಕೊನೆಯದಾಗಿ 8 ಬಾಕ್ರಾ ನಂಗಲ್ ಯೋಜನೆ. ಇನ್ನು ಮುಂದಿನ ಪಾಠ ಭಾರತದ ಖನಿಜ ಮತ್ತು ಶಕ್ತಿ ಸಂಪನ್ಮೂಲಗಳು. ಈ ಪಾಠದಲ್ಲಿ ಬರಬಹುದಾದಂತಹ ನಕ್ಷಾ ಪ್ರಶ್ನೆಗಳು. ಮೊದಲನೇದಾಗಿ ನರೋರಾ, 2 ರಾಣಾ ಪ್ರತಾಪ್ ಸಾಗರ್, 3 ಸೂರತ್, ನಾಲ್ಕನೇದಾಗಿ ತಾರಾಪುರ್, 5 ಕೈಗಾ, ಆರನೇದಾಗಿ ಕಲ್ಪಕಂ, 7 ಬಾಂಬೆ ಹೈ, 8 ದಿಗ್ಬಾಯ್. ಇನ್ನು ಇತರೆ ಭಾರತದ ಕರ್ನಾಟಕದ ಖನಿಜ ಸಂಪನ್ಮೂಲಗಳು ಪ್ರದೇಶಗಳು ಹಟ್ಟಿ ಚಿನ್ನದ ಗಣಿ ಮೊದಲನೇದು, ಎರಡನೇದಾಗಿ ಕಪ್ಪತಗುಡ್ಡ, ಮೂರನೇದಾಗಿ ಬಳ್ಳಾರಿ, ನಾಲ್ಕನೇದಾಗಿ ಕುದುರೆಮುಖ ಮತ್ತು ಕೆಮ್ಮಣ್ಣುಗುಂಡಿ, 5 ಕೋಲಾರ, 6 ಬರಾಮರ್, 7 ಝರಿಯಾ, 8 ರಾಣಿಗಂಜ್ ಈ ಪ್ರದೇಶಗಳು. ಇನ್ನು ಭಾರತದ ಸಾರಿಗೆ ಈ ಪಾಠದಲ್ಲಿ ಬರಬಹುದಂತಹ ನಕ್ಷಾ ಪ್ರಶ್ನೆಗಳ ಬಗ್ಗೆ ನೋಡೋಣಂತೆ. ಇದರಲ್ಲಿ ಮೊದಲನೇದಾಗಿ ಪಶ್ಚಿಮ ಕರಾವಳಿಯ ಬಂದರುಗಳ ಬಗ್ಗೆ ನೋಡೋಣಂತೆ. ಮೊದಲನೇದಾಗಿ ಕಾಂಡ್ಲಾ, ನಂತರ ಎರಡನೇದಾಗಿ ಮುಂಬೈ, 3 ನವಶೇವ, 4 ಮರ್ಮಗೋವಾ, ಇದು ನವಮಂಗಳೂರು, ಕೊಚ್ಚಿ. ಇನ್ನು ಪೂರ್ವ ಕರಾವಳಿಯ ಬಂದರುಗಳ ಬಗ್ಗೆ ನೋಡೋದಾದರೆ ತಮಿಳುನಾಡಿನಲ್ಲಿ ಬರಬಹುದಂತಹ ತೂತುಕುಡಿ, Chennai, Visakhapatnam, Paradip, Haldia ಮತ್ತು ಕೋಲ್ಕತ್ತಾ. ಧನ್ಯವಾದಗಳು. ಪ್ರಸ್ತುತಿ ಸಂತೋಷ್ ಕುಮಾರ್ ಸಿ, ಹೇಳಿದವರು Veeresh P Arakeri. ಧನ್ಯವಾದಗಳು.